ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ಕಳೆದ ಒಂದು ವಾರ ನಾನು ಲಭ್ಯ ಇರಲಿಲ್ಲ, ಆದ್ದರಿಂದ ಯಾರು ಸಹ ನಿರಾಸರಾಗಬೇಡಿ. ಪ್ರತಿನಿತ್ಯ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೋಬೇಕಾದ್ರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡುವ ಮೂಲಕ ದಿನನಿತ್ಯ ಅಪ್ಡೇಟ್ನ ಈ ಕುರಿತು ಪಡಿಬೋದಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಹಾಗೆಯೇ ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನ ಕೇವಲ ಆಭರಣ ಅಲ್ಲ, ಅದೊಂದು ಆರ್ಥಿಕ ಭದ್ರತೆಯ ಸಂಕೇತ, ಹೂಡಿಕೆಯ ಮೂಲ. ಶುಭ ಸಮಾರಂಭದಿಂದ ಹಿಡಿದು ಕಷ್ಟಕಾಲದವರೆಗೂ ನಮ್ಮ ಕೈ ಹಿಡುವ ಒಂದು ಅಮೂಲ್ಯವಾದ ಆಸ್ತಿ ಅಂತಲೇ ಹೇಳ್ಬೋದು. ಇದು ಹಣದುಬ್ಬರದ ವಿರುದ್ಧ ರಕ್ಷಣೆಯಾಗಿಯೂ ಕೆಲಸ ಮಾಡುತ್ತೆ. ಹಾಗಾದರೆ ಇಂದಿನ ಚಿನ್ನದ ಮಾರುಕಟ್ಟೆ ಹೇಗಿದೆ ಅಂತ ನೋಡೋದಾದರೆ, ನಿನ್ನೆ ಸಂಜೆ ಏನಿತ್ತು ಅದೇ ದರ ಇವತ್ತು ಸಹ ಇದೆ. ಇವತ್ತು ಮತ್ತೆ ಏರಿಕೆ ಇನ್ನೂ ಸಹ ಆಗಿಲ್ಲ. ನಾನು ಇವಾಗ ಎಷ್ಟೊತ್ತಿಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನೋ ಆ ಒಂದು ಸಮಯಕ್ಕೆ ಚಿನ್ನದಲ್ಲಿ ಚಿನ್ನದ ದರದಲ್ಲಿ ಯಾವುದೇ ಏರಿಕೆ ಕಂಡಿಲ್ಲ. ನಿನ್ನೆ ಸಂಜೆವರೆಗೆ ಯಾವ ದರ ಇತ್ತೋ ಆ ದರನೇ ಇರುವಂಥದ್ದು. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ ದರ ಹದಿಮೂರು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಇದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಅಂದರೆ ನೈನ್ ಒನ್ ಸಿಕ್ಸ್ ಆಭರಣ ಚಿನ್ನ ದರ ಇಂದು ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಇರುವಂಥದ್ದು. ಹದಿನೆಂಟು ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ ದರ ಹತ್ತು ಸಾವಿರದ ಅರವತ್ನಾಲ್ಕು ರೂಪಾಯಿ ಇರುವಂಥದ್ದು. ಬೆಳ್ಳಿಯ ಮಾರುಕಟ್ಟೆ ನೋಡಿದ್ರೆ ದಿನದಿಂದ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಬೆಳ್ಳಿ ಅಂತೂ ಏರಿಕೆ ಏರಿಕೆ ಕಾಣ್ತಾನೇ ಇದೆ. ಬೆಳ್ಳಿನ ಯಾರು ಜಾಸ್ತಿ ಖರೀದಿ ಮಾಡ್ಕೊಂಡು ಇಟ್ಕೊಂಡಿರೋ ಅವ್ರಿಗಂತೂ ಶುಭ ಲಾಭ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಸಹ ಐದು ರೂಪಾಯಿ ಏರಿಕೆ ಕಂಡಿರೋದು ನಿನ್ನೆಗಿಂತ ಇವತ್ತು ಸಹ. ಒಟ್ಟಾರೆ ಚಿನ್ನದ ಒಂದು ಬೆಳ್ಳಿಯ ಒಂದು ಕೆ ಜಿ ದರ, ಒಂದು ಕೆ ಜಿ ಬೆಳ್ಳಿ ದರ ಎರಡು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ. ಅಂದರೆ ಒಂದು ಗ್ರಾಮ್ಗೆ ಇನ್ನೂರ ಹದಿನಾಲ್ಕು ರೂಪಾಯಿ ಬೀಳ್ತಿರೋದು. ಇವತ್ತು ಸಹ ನಿನ್ನೆಗಿಂತ ಐದು ಸಾವಿರ ರೂಪಾಯಿ ಬೆಳ್ಳಿಗೆ ಒಂದು ಕೆ ಜಿಗೆ ಏರಿಕೆ ಏರಿಕೆ ಕಂಡಿರುವಂಥದ್ದು. ನಿನ್ನೆಗೆ ಹೋಲಿಸಿದರೆ ಚಿನ್ನದಲ್ಲಿ ಒಂದು ಸ್ಥಿರತೆ ಕಾಪಾಡಿಕೊಂಡಂಗಾಗಿದೆ. ಬೆಳ್ಳಿ ದರದಲ್ಲಿ ಅತಿಯಾಗಿಯೇ ಒಂದು ಏರಿಕೆಯನ್ನು ಕಂಡಿರುವಂಥದ್ದು. ಇನ್ನು ಆರ್ಥಿಕತೆಯ ಮೇಲೆ ಪರಿ ನೇರ ಪರಿಣಾಮ ಬೀರುವಂತಹ ಇಂಧನ ದರಗಳ ವಿಚಾರಕ್ಕೆ ಬಂದರೆ ಪೆಟ್ರೋಲ್ ಡೀಸೆಲ್ ದರದಲ್ಲಿ ಯಾವುದೇ ಏರಿಕೆ ಕಂಡಿಲ್ಲ. ನೂರ ಮೂರು ರೂಪಾಯಿ ಐವತ್ನಾಲ್ಕು ಪೈಸೆ ಪೆಟ್ರೋಲ್ ದರ ಒಂದು ಲೀಟರ್ಗೆ, ತೊಂಬತ್ತು ರೂಪಾಯಿ ಮೂರು ಪೈಸೆ ಡೀಸೆಲ್ಗೆ. ಇನ್ನು ಕೊನೆಯದಾಗಿ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅತ್ಯಂತ ಮುಖ್ಯವಾದ ರೂಪಾಯಿ ನಮ್ಮ ಡಾಲರ್ ರೂಪಾಯಿ ಮತ್ತು ಡಾಲರ್ನ ವಿನಿಮಯ ದರ ಎಷ್ಟು ಅಂತ ನೋಡೋದ್ರಲ್ಲಿ ಅಮೆರಿಕನ್ ಡಾಲರ್ ಎದುರು ಭಾರತೀಯ ರೂಪಾಯಿ ಮೌಲ್ಯ ಸುಮಾರು ಎಂಬತ್ತೊಂಬತ್ತು ರೂಪಾಯಿ ಐವತ್ತೆಂಟು ರೂಪಾಯಿ ಐವತ್ತೆಂಟು ಪೈಸೆಗಳಿಗೆ ವಹಿವಾಟನ್ನು ನಡೆಸುತ್ತಿರುವಂಥದ್ದು. ಏನಂದರೆ ಹೆಚ್ಚುತ್ತಿರುವ ವ್ಯಾಪಾರದ ಕೊರತೆ ಅಂದರೆ ಟ್ರೇಡ್ ಟ್ರೇಡ್ ಡೆಫಿಸಿಟ್ ಮತ್ತು ವಿದೇಶಿ ಬಂಡವಾಳದ ಹೊರಹರಿವು ಎಫ್ ಪಿ ಐ ಔಟ್ಫ್ಲೋ ಕಾರಣದಿಂದಾಗಿ ರೂಪಾಯಿ ಮೌಲ್ಯವು ಒಂದು ಸ್ವಲ್ಪ ಕುಸಿತದಲ್ಲಿ ಒಂದು ಸ್ಥಿರತೆಯನ್ನು ಕಾಪಾಡಿಕೊಂಡಿರುವಂಥದ್ದು. ಡಾಲರ್ ಎದುರು ರೂಪಾಯಿ ಮೌಲ್ಯ ಒಂದು ಸತತವಾಗಿ ದುರ್ಬಲಗೊಂಡಿತ್ತು ಕಳೆದ ವಾರ. ಈ ವಾರ ಅಷ್ಟೊಂದು ಕುಸಿತ ಕಂಡಿಲ್ಲ. ಆದರೆ ಆಲ್ರೆಡಿ ತೊಂಬತ್ತು ರೂಪಾಯಿವರೆಗೆ ಇದು ನಮ್ಮ ರೂಪಾಯಿ ಮೌಲ್ಯ ದುರ್ಬಲಗೊಂಡಿದೆ ಅಂತ ಅನ್ನೋದನ್ನು ಮರಿಬಾರ್ದು. ಇದು ಹಿಂದಿನ ಮಾರುಕಟ್ಟೆಯ ಒಂದು ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಗಳೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.